ನಮಸ್ಕಾರ ರೀ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತಾ ಮಲ್ನಾಡ್. ಈಗಾಗಲೇ ಮಳೆಗಾಲ ಶುರುವಾಯಿತು. ಎಲ್ಲ ಕಡೆಯೂ ಮಳೆ ಜೋರಾಗಿ ಬರ್ತಾ ಇದೆ. ಈ ಮಳೆಗಾಲದಲ್ಲಿ ಸಂಜೆ ಕಾಫಿ ಜೊತೆ ಒಂದು ಏನಾದರೂ ತಿಂಡಿ ಇದ್ದರೆ ಚೆನ್ನಾಗಿರುತ್ತೆ ಅನಿಸುತ್ತೆ ಅಲ್ವಾ? ಹಾಗಾದರೆ ನಾನಿವತ್ತು ತುಂಬ ಸುಲಭವಾಗಿ ಮತ್ತು ಸರಳವಾಗಿ ಒಂದು ಮಸಾಲೆ ವಡೆಯನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಮನೇಲಿ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ಈ ಚಳಿಗೆ ಬಿಸಿ ಬಿಸಿ ಕಾಫಿಯೊಂದಿಗೆ ಈ ಮಸಾಲೆ ವಡೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣವಾ ಬನ್ನಿ. ಮೊದಲಿಗೆ ಮಸಾಲೆ ವಡೆ ಮಾಡೋದಕ್ಕೆ ನಾನಿಲ್ಲಿ 200 ಗ್ರಾಮ್ ಆಗೋಷ್ಟು ಕಡಲೆಬೇಳೆನ ತಗೊಂಡಿದ್ದೀನಿ. ನಾನಿವಾಗ ಮಾಡ್ತಾ ಇರೋದು ಕಡಲೆಬೇಳೆ ಮಸಾಲೆ ವಡೆ, ಹಾಗಾಗಿ ಕಡಲೆಬೇಳೆ 200 ಗ್ರಾಮ್ ಆಗೋಷ್ಟು ತಗೊಂಡಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಸಲ ತೊಳ್ಕೊಬಿಡಬೇಕು. ಚೆನ್ನಾಗಿ ಬೇಳೆಯಲ್ಲಿ ಧೂಳು ಗೀಳು ಹೋಗೋ ತನಕ 1 ಅಥವಾ 2 ಬಾರಿ ತೊಳ್ಕೊಂಡ್ರೆ ಸಾಕಾಗುತ್ತೆ. ನಂತರ ಈ ನೀರನ್ನು ಪೂರ್ತಿಯಾಗಿ ಬಸಿದ್ಬಿಟ್ಟು ಆಮೇಲೆ ಇನ್ನೊಂದಷ್ಟು ನೀರನ್ನು ಹಾಕಿಡಬೇಕು. ಬೇಳೆ ಮುಳುಗುವಷ್ಟು ನೀರು ಹಾಕಿದರೆ ಸಾಕಾಗುತ್ತೆ. ಆಮೇಲೆ ಇದನ್ನು ಒಂದು 2 ಗಂಟೆ ಕಾಲ ಆದರೂ ನೆನೆಸಿಡಬೇಕಾಗುತ್ತೆ. ಇವಾಗ ಬೇಳೆ ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ರುಬ್ಕೊಳ್ಳೋಕ್ಕಿಂತ ಮೊದಲು ಸ್ವಲ್ಪ ಮಸಾಲೆನ ರುಬ್ಕೋಬೇಕಾಗುತ್ತೆ. ಅದಕ್ಕೆ ನೋಡಿಲಿ ಚಕ್ಕೆ ತಗೊಂಡಿದ್ದೀನಿ 2 ಇಂಚಾಗೋಷ್ಟು, ಲವಂಗ ಒಂದು 10, ಹಾಗೆಯೇ 4ರಿಂದ 5 ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಹಾಗೆಯೇ ಶುಂಠಿ 2 ಇಂಚಾಗುವಷ್ಟು ತಗೊಂಡಿದ್ದೀನಿ. ಇದನ್ನೆಲ್ಲ ಈಗ ರುಬ್ಕೋಬೇಕಾಗುತ್ತೆ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಸ್ವಲ್ಪ ಭಾಗದಷ್ಟು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಮೊದಲನೇ ಬಾರಿಗೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. 2 ಹಿಡಿಯಾಗೋಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಈಗಾಗಲೇ ಮಸಾಲೆಗೆ ಏನೇನು ಬೇಕು ಅಂತ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ಕೋಬೇಕು. ಆನಂತರ ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡಾದ್ರ ಮೇಲೆ ಇದೇ ಮಿಕ್ಸಿ ಜಾರಿಗೆ ನಾನು ಉಳಿದಂಥ ಬೇಳೆನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ಬೇಳೆನ ನುಣ್ಣಗೆ ರುಬ್ಕೋಬಾರ್ದು, ತರಿ ತರಿಯಾಗಿ ರುಬ್ಕೊಂಡ್ರೆ ಆಯಿತು. ನಂತರ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ತರಿ ತರಿಯಾಗಿ ರುಬ್ಕೋಬೇಕು, ತುಂಬ ನುಣ್ಣಗೆಲ್ಲ ರುಬ್ಬಕ್ಕೆ ಹೋಗಬೇಡಿ. ಈಗ ನೋಡಿ, ನಾನು ಪೂರ್ತಿಯಾಗಿ ಒಂದು ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ. ಹಾಕ್ಕೊಂಡಾದ್ರ ಮೇಲೆ ಇದಕ್ಕೆ ಬೇಕಾಗುವಷ್ಟು ನಾನಿಲ್ಲಿ ಸಬ್ಬಕ್ಕಿ ಸೊಪ್ಪು, ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಗೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಈಗ ಮೊದಲಿಗೆ ನಾನು ಸಣ್ಣದಾಗಿ ಹೆಚ್ಚಿರುವಂತಹ ಸಬ್ಬಕ್ಕಿ ಸೊಪ್ಪನ್ನು ಸೇರಿಸ್ಕೊಳ್ತೀನಿ. ಹಾಗೆ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸಬ್ಬಕ್ಕಿ ಸೊಪ್ಪು ತುಂಬ ಒಳ್ಳೆ ಘಮ ಕೊಡುತ್ತೆ. ಹಾಗೆ ಈರುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೇಕು, ದೊಡ್ಡ ದೊಡ್ಡದಾಗಿ ಹೆಚ್ಕೊಳ್ಳೋದು ಬೇಡ, ಹೀಗೆ ಸಣ್ಣದಾಗಿ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ. ನಂತರ ಬೆಳ್ಳುಳ್ಳಿಯನ್ನು ಸಿಪ್ಪೆ ಸಮೇತ ಜಜ್ಜಿ ಹಾಕ್ಕೋಬೇಕು, ಸಿಪ್ಪೆ ತೆಗೆದು ಜಜ್ಜಿ ಹಾಕ್ಕೋಬಾರ್ದು, ಹಾಗೆಯೇ ಹಾಕ್ಕೋಬೇಕಾಗುತ್ತೆ.
ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಅರ್ಧ ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡಾದ್ರ ಮೇಲೆ ಈ ರೀತಿಯಾಗಿ ಕಲಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ನಮಗೆ ಉಂಡೆ ಕಟ್ಟೋ ರೀತಿಲಿ ಬರಬೇಕು, ಆ ರೀತಿಯಾಗಿ ಕಲಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಪೂರ್ತಿಯಾಗಿ ಕಲಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಉಂಡೆ ಕಟ್ಟೋಕ್ಕೆ ಸರಿಯಾದ ಹದಕ್ಕೆ ಬಂದಿದೆ. ಅಕಸ್ಮಾತಾಗಿ ಏನಾದರೂ ನೀರಾಯಿತು ಅಂತ ನಿಮ್ಗೆ ಅನಿಸಿದರೆ ಸ್ವಲ್ಪ ಕಡಲೆ ಹಿಟ್ಟನ್ನು ಸೇರಿಸ್ಕೋಬೋದು, ಏನೂ ಅಡ್ಡಿ ಇಲ್ಲ. ಇವಾಗ ಇದನ್ನು ಎಣ್ಣೆಯಲ್ಲಿ ಕರ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಬಾಣಲೆಯಲ್ಲಿ ಎಣ್ಣೆನ ಕಾಯಕ್ಕಿಟ್ಕೊಂಡಿದ್ದೀನಿ. ನಂತರ ಈ ಉಂಡೆಗಳನ್ನು ತಗೊಂಡು ಈ ರೀತಿಯಾಗಿ ಚಪ್ಪಟೆಯಾಗಿ ಒತ್ಬಿಟ್ಟು ಒಂದೊಂದೇ ವಡೆಯನ್ನು ಈ ರೀತಿಯಾಗಿ ಬಾಣಲೆಗೆ ಹಾಕ್ತಾ ಹೋದರೆ ಆಯಿತು. ನೋಡಿ, ಇವಾಗ ನಾನು ಎಲ್ಲ ವಡೆಯನ್ನು ಈ ರೀತಿಯಾಗಿ ಹಾಕಿದ್ದೀನಿ. ಹಾಕಿದ ನಂತರ ಒಂದೆರಡು ನಿಮಿಷ ಅದೇ ರೀತಿ ಬಿಟ್ಬಿಡಬೇಕು. ಆವಾಗಲೇ ಸೌಟು ಹಾಕೋಕೆ ಹೋಗಬಾರ್ದು, ಯಾಕೆಂದರೆ ಪುಡಿ ಪುಡಿ ಆಗುತ್ತೆ. 2 ನಿಮಿಷ ಬಿಟ್ಟ ನಂತರ ಒಂದೊಂದೇ ವಡೆನ ತಿರ್ಸಾಕೊಂಡ್ರೆ ಆಯಿತು. ಈ ವಡೆ ಕಾಯಿಸುವಾಗ ಯಾವಾಗಲೂ ಮಧ್ಯಮ ಉರಿಯಲ್ಲಿರಬೇಕು. ಜಾಸ್ತಿ ಉರಿ ಇಟ್ಟರೆ ಈರುಳ್ಳಿ ಎಲ್ಲ ಸೀದೋಗುತ್ತೆ. ಅದಕ್ಕೋಸ್ಕರ ಮಧ್ಯಮ ಉರಿಯಲ್ಲಿಟ್ಟು ಕಾಯಿಸ್ಕೋಬೇಕು. ಆವಾಗ ಬಣ್ಣನೂ ಚೆನ್ನಾಗಿ ಬರುತ್ತೆ, ಒಳಗಡೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಅದಕ್ಕೋಸ್ಕರ ಮಧ್ಯಮ ಉರಿಯಲ್ಲಿಟ್ಟೆ ಕಾಯಿಸ್ಕೊಳ್ಳಿ. ಈ ರೀತಿಯಾಗಿ ಒಂದು ಕಡೆ ಕಾದ್ರ ಮೇಲೆ ಇನ್ನೊಂದು ಕಡೆ ಹಾಕ್ಕೊಳ್ಳಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಹೊಂಬಣ್ಣ ಬಂದಿದೆ. ಇವಾಗ ಇದನ್ನು ತೆಕ್ಕೊಂಡ್ರೆ ಆಯಿತು. ಹೊಂಬಣ್ಣ ಬಂದ ಮೇಲೇ ತೆಕ್ಕೊಳ್ಳಿ, ಅದರವರೆಗೆ ತೆಕ್ಕೋಬೇಡಿ, ಯಾಕೆಂದರೆ ವಡೆ ಗರಿ ಗರಿಯಾಗಿ ಬರೋದಿಲ್ಲ, ಅದಕ್ಕೋಸ್ಕರ. ಇವಾಗ ಪೂರ್ತಿಯಾಗಿ ತೆಕ್ಕೊಂಡಾದ್ರ ಮೇಲೆ ಇನ್ನು ಉಳಿದಂಥ ಹಿಟ್ಟುಗಳನ್ನು ಕೂಡ ಹಾಗೆ ಉಂಡೆ ಮಾಡಿಕೊಂಡು ಚಪ್ಪಟೆ ಮಾಡಿಕೊಂಡು ನಾನಿವಾಗ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಇವಾಗಲೂ ಅಷ್ಟೇ ಮಧ್ಯಮ ಉರಿಲಿಟ್ಟೆ ಕಾಯಿಸ್ಕೋಬೇಕು, ಜಾಸ್ತಿ ಉರಿ ಇಡೋಕ್ಕೆ ಹೋಗಬಾರ್ದು. ಆವಾಗ ರುಚಿನೂ ಚೆನ್ನಾಗಿರುತ್ತೆ, ಬಣ್ಣನೂ ಕೆಡೋದಿಲ್ಲ. ಅದಕ್ಕೋಸ್ಕರ ಪುನಃ ಹೊಂಬಣ್ಣ ಬಂದ್ರ ಮೇಲೆ ಇದನ್ನು ತೆಕ್ಕೋಬೇಕಾಗುತ್ತೆ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕಾದಿದೆ ಅಲ್ವಾ. ಇದನ್ನು ನಾನಿವಾಗ ತೆಕ್ಕೊಳ್ತಾ ಇದ್ದೀನಿ ಪುನಃ. ನೋಡಿದ್ರಲ್ಲ, ಇಷ್ಟೊಂದು ಸರಳ ವಿಧಾನದಲ್ಲಿ ಮಸಾಲೆ ವಡೆಯನ್ನು ಮಾಡ್ಬೋದು ಅಂತ. ಸಂಜೆ ಕಾಫಿ ಸಮಯದಲ್ಲಿ
ಈ ರೀತಿಯಾಗಿ ಬಿಸಿ ಬಿಸಿಯಾಗಿ ಮಸಾಲೆ ವಡೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಕಣ್ರಿ. ನಿಮ್ಮನೆಯಲ್ಲೂ ನೀವು ಒಂದ್ಸಲ ಮಾಡಿ ನೋಡಿ. ಈ ವಡೆ ಎಷ್ಟು ರುಚಿಯಾಗಿದೆಯಪ್ಪ ಅಂತ ನಿಮ್ಮ ಬಾಯಲ್ಲೇ ಉದ್ಗಾರ ಬರೋದಂತೂ ಗ್ಯಾರಂಟಿ. ಹಾಗಾದರೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೀವು ಮೊದಲನೇ ಬಾರಿಗೆ ಏನಾದರೂ ನನ್ನ ಈ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ.